Vijayapura ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ತಾಲ್ಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಮಹಾಶಕ್ತಿ ಕೇಂದ್ರ ಹಾಗೂ ಶಕ್ತಿ ಕೇಂದ್ರಗಳ ಸಭೆ ಮತ್ತು ಆಯುಷ್ಮಾನ್ ಭಾರತ್ ನೋಂದಾವಣೆ ಸಭೆ ನಡೆಯಿತು. ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಬಿಜೆಪಿ ಶಾಲು ಹೊದಿಸಿ ಜವಾಬ್ದಾರಿ ನೀಡಲಾಯಿತು. ಟೌನ್ ಅಧ್ಯಕ್ಷ ಸ್ಥಾನಕ್ಕಾಗಿ ಆಕಾಂಕ್ಷಿಗಳ ಪಟ್ಟಿ ತಯಾರಿಸಿದರು. ವೆಂಕಟೇಶ್ ಪ್ರಭು ಒಬ್ಬರು ಮಾತ್ರ ಆಕಾಂಕ್ಷಿಯಾಗಿ ಮನವಿ ಸಲ್ಲಿಸಿದರು. ಸಭೆಯಲ್ಲಿದ್ದವರೆಲ್ಲರೂ ಒಮ್ಮತದಿಂದ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡುವಂತೆ ಮನವಿ ಮಾಡಿದರು. ತಾಲ್ಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ರಾಷ್ಟ್ರವನ್ನು ಸಮರ್ಥವಾಗಿ ಮುನ್ನಡೆಸುತ್ತಿರುವ ಪ್ರಧಾನಿ ನರೇಂದ್ರ ಮೋದಿಯವರಂತಹ ಉತ್ತಮ ನಾಯಕತ್ವ ಪಡೆದಿರುವ ಬಿಜೆಪಿಯಲ್ಲಿ ಕೆಲಸ ಮಾಡುವಂತಹ ಅವಕಾಶ ಸಿಕ್ಕಿರುವುದು ನಮ್ಮ ಭಾಗ್ಯವಾಗಿದೆ. ಬೂತ್ ಮಟ್ಟದ ಕಾರ್ಯಕರ್ತರೇ ನಮ್ಮ ಪಕ್ಷದ ಶಕ್ತಿ ಮತ್ತು ಜೀವಾಳವಾಗಿದ್ದಾರೆ. ಆದ್ದರಿಂದ ಬೂತ್ ಮಟ್ಟದಲ್ಲಿ ಸದಸ್ಯತ್ವ ಮಾಡಿಸಿ ಆಯಾ ವಾರ್ಡುಗಳಲ್ಲಿ ಏನೇನು ಕೆಲಸ ಆಗಬೇಕು, ಸರಕಾರದಿಂದ ಸಿಗಬೇಕಾಗಿರುವ ಸೌಲಭ್ಯಗಳು ಯಾರಿಗೆ ಸಿಕ್ಕಿಲ್ಲ ಎನ್ನುವುದನ್ನು ಗುರ್ತಿಸಿ ಸ್ಥಳೀಯವಾಗಿ ಸಾರ್ವಜನಿಕರ ಕೆಲಸ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಹನ್ನೊಂದು ವರ್ಷಗಳ ಸಮರ್ಥವಾದ ಆಡಳಿತದ ಹಿನ್ನೆಲೆಯಲ್ಲಿ ಹಮ್ಮಿಕೊಳ್ಳುವಂತಹ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಕಾರ್ಯಕರ್ತರು ಪಾಲ್ಗೊಳ್ಳಬೇಕು ಎಂದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ರವಿಕುಮಾರ್ ಮಾತನಾಡಿ, ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಭಿನ್ನಾಭಿಪ್ರಾಯಗಳನ್ನು ಮರೆತು ಒಗ್ಗಟ್ಟಿನಿಂದ ಕೆಲಸ ಮಾಡಿದಾಗ ಪಕ್ಷವನ್ನು ಸದೃಢವಾಗಿ ಕಟ್ಟುವುದಕ್ಕೆ ಸಾಧ್ಯವಾಗುತ್ತದೆ. ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಿಂದ ಬರುವಂತಹ ಎಲ್ಲಾ ಸೂಚನೆಗಳನ್ನು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಪಾಲಿಸಬೇಕು. ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು, ಮುಂದಿನ ಪುರಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳಲ್ಲಿ ಗೆಲುವು ಸಾಧಿಸಬೇಕು ಎಂದರು. ಬಿಜೆಪಿ ಮುಖಂಡ ಅಶ್ವಥಪ್ಪ ಮಾತನಾಡಿ, ದೇಶದಲ್ಲಿ ಬಿಜೆಪಿಯೇತರ ಪಕ್ಷಗಳ ಅವಸಾನ ಕಾಲ ಸಮೀಪವಾಗಿದೆ. ರಾಜ್ಯದಲ್ಲಿ ಈಗ ಚುನಾವಣೆ ನಡೆದರೂ ಬಿಜೆಪಿ ಪಕ್ಷವು ಅಧಿಕಾರಕ್ಕೆ ಬರಲಿದೆ. ಮುಂದೆಯೂ ಬರುತ್ತದೆ. ಜೆಡಿಎಸ್ನವರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಕಟ್ಟುವಂತಹ ಕೆಲಸ ಮಾಡಬೇಕಿದೆ ಎಂದರು. ಬಿಜೆಪಿ ಮುಖಂಡರಾದ ದೇ. ಸು. ನಾಗರಾಜ್, ಗಿರೀಶ್ ಆರಾಧ್ಯ, ರಾಮು ಭಗವಾನ್, ರಾಮಕೃಷ್ಣ ಹೆಗಡೆ, ಬಿಜೆಪಿ ಮುಖಂಡ ಓಬದೇನಹಳ್ಳಿ ಮುನಿಯಪ್ಪ, ಎಸ್ ಸಿ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬುಳ್ಳಹಳ್ಳಿ ರಾಜಪ್ಪ, ಮಾಜಿ ಪುರಸಭೆ ಸದಸ್ಯ ವರದರಾಜು, ಚನ್ನಕೃಷ್ಣ, ಮಹಿಳಾ ಮೋರ್ಚಾ ತಾಲ್ಲೂಕು ಪ್ರಧಾನ ಕಾರ್ಯದರ್ಶಿ ವೀಣಾ ಶ್ರೀನಿವಾಸ್, ಪ್ರೇಮಾದೇವರಾಜ್, ಗಡ್ಡದನಾಯಕನಹಳ್ಳಿ ಚಂದ್ರಪ್ಪ, ರಾಘವ, ಶಾಮಣ್ಣ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ಏನು ಆದೇಶ ಇತ್ತು, ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಕೊಟ್ಟಿದ್ರು. ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರ ಮುಖಾಂತರವಾಗಿ ನಾವು ಇನ್ನೂರ ತೊಂಬತ್ತ ನಾಲ್ಕು ಬೂತ್ ಬೂತ್ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಕಾರ್ಯಕ್ರಮ. ಹಾಗೆ ಭಾರತೀಯ ಜನತಾ ಪಾರ್ಟಿ ಯಾರ ಮೇಲೆ ನಿಂತಿದೆ ಅಂದ್ರೆ ಬೂತ್ನಲ್ಲಿ ಕಾರ್ಯಕರ್ತರು, ಯುವಕರು, ಮಹಿಳೆಯರು, ಈ ದೇಶದ ಜನ ಇವತ್ತು ಮೂರು ಬಾರಿ ಪ್ರಧಾನಮಂತ್ರಿಯನ್ನ ನೇಮಕ ಮಾಡಿದ್ದಾರೆ. ಹಾಗಾಗಿ ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಬಿಜೆಪಿ ನರೇಂದ್ರ ಮೋದಿ ಅವರು ಇಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಹಾಗಾಗಿ ನಾವು ಸಾಮಾನ್ಯ ಜನಗಳ ಜೊತೆ ಇರಬೇಕು. ನಾವು ಯಾವುದೋ ರಾಜಕಾರಣಕ್ಕೆ ಯಾವುದೋ ಎರಡು ದಿವಸ ಇದ್ದಂಗೆ ಬಂದು ಏನೋ ಅವ್ರಿಗೆ ಆಮಿಷ ಮಾಡಿ ಎರಡ್ ಸಾವಿರ ಕೊಡ್ತೀರಿ, ಮೂರ್ ಸಾವಿರ ಕೊಡ್ತೀರಿ ಅಂತ ಓಟ್ ಹಾಕ್ಸ್ಕೊಳೋದು ಬೇಡ. ನಾವು ಯಾವತ್ತು ಜನಗಳ ಜೊತೆ ಇರಬೇಕು, ಜನಗಳ ಒಂದು ವಿಶ್ವಾಸ ಗೆಲ್ಲಬೇಕು, ಬೂತ್ ಅಧ್ಯಕ್ಷರ ಆಯ್ಕೆ ಮಾಡ್ಬೇಕಂತ ಏನು ಆದೇಶ ಬಂದಿತ್ತು, ಆ ಆದೇಶದ ಮೇರೆಗೆ ಇವತ್ತೇನು ದೇವನಹಳ್ಳಿ ತಾಲೂಕಿನ ವಿಜಯಪುರ ಟೌನ್ ವಿಜಯಪುರ ಟೌನ್ ಅಲ್ಲಿ ಮೂವತ್ತು ಮೂರು ಬೂತ ಅಧ್ಯಕ್ಷರು ಬೇಕಾಗಿತ್ತು ನಮ್ಗೆ. ಇವತ್ತು ಇಪ್ಪತ್ತ್ ಮೂರಕ್ಕಿಂತ ಹೆಚ್ಚು ಬೂತ್ ಅಧ್ಯಕ್ಷರನ್ನ ಇವತ್ತೇ ಆಯ್ಕೆ ಮಾಡಿದ್ದೀರಿ. ಹಾಗಾಗಿ ಇನ್ನೂ ಒಂದು ಎಂಟೊಂಬತ್ತು ಬೂತ್ ಅಧ್ಯಕ್ಷರನ್ನ ಮಾಡುವಂಥದ್ದಿದೆ ಪ್ರಕ್ರಿಯೆ. ಅದರಲ್ಲಿ ಒಂದು ಇಬ್ಬರು ಮೂರು ಜನ ಎಲ್ಲೋ ಹೊರಗಡೆ ಕೆಲಸದ ನಿಯಮ ಇಂದ ಹೊರಗಡೆ ಹೋಗಿದ್ರು. ಹಾಗಾಗಿ ಏನು ಮೂವತ್ತ್ ಮೂರು ಬೂತ್ಗಳ ಯಶಸ್ವಿಯಾಗಿ ಇವತ್ತು ಬೂತ್ ಅಧ್ಯಕ್ಷರನ್ನ ಮಾಡುವಂಥದ್ದು. ಹಾಗೆ ಶಕ್ತಿ ಕೇಂದ್ರ ಅಧ್ಯಕ್ಷರು ಕೂಡ ಈಗ ಹೆಸರು ತಗೊಂತೀವಿ. ಹೆಸರು ತಗೊಂಡು ಅದನ್ನು ಕೂಡ ಜಿಲ್ಲೆ ಕಳಿಸ್ತೀವಿ. ಜಿಲ್ಲೆಯಿಂದ ರಾಜ್ಯ ಕಳಿಸಿ ಎಲ್ಲ ಮಹಾಶಕ್ತಿ ಕೇಂದ್ರಗಳು, ಏಳು ಮಹಾಶಕ್ತಿ ಕೇಂದ್ರಗಳ ಅಧ್ಯಕ್ಷಗಳನ್ನ ಕೂಡ ನಾವು ಇನ್ನೇನು ಆಯ್ಕೆ ಮಾಡೋದ್ರಲ್ಲಿ ಇದೀವಿ, ಹೆಸರು ತಗೊಂತಾ ಇದೀವಿ ಎಲ್ಲರಿಗೂ. ಹಾಗೆ.
ಬಿಜೆಪಿ ಬಹಳ ಶಕ್ತಿಯುತವಾಗಿ ಗಟ್ಟಿಯಾಗಿ ಐತೆ. ಉದ್ದೇಶ ಏನು ಅಂತಂದ್ರೆ, ನಾವು ಹಿಂದೆ ಕಟ್ಟ ಸುಬ್ರಹ್ಮಣ್ಯವರು ನಾಯ್ಡು ಬಂದಿದ್ರು. ಅವರು ಎಲ್ಲ ನಮ್ಮ ತಾಲೂಕು ಲೆವೆಲಲ್ಲಿ ಮೀಟಿಂಗ್ ಮಾಡ್ರಿ, ಒಂದು ಆವತಿ ಶಕ್ತಿ ಕೇಂದ್ರ ಇರ್ಬೋದು, ಕುಂದಾಣ ಶಕ್ತಿ ಕೇಂದ್ರ ಇರ್ಬೋದು, ವಿಜಯಪುರ ಶಕ್ತಿ ಕೇಂದ್ರ ಇರ್ಬೋದು, ಎಲ್ಲ ಇರ್ಬೋದು. ಆದ್ರೆ ಎಲ್ಲ ಶಕ್ತಿ ಕೇಂದ್ರನ ಮುಂಚೂಣಿಯಾಗಿ ನಾವು ಅವತ್ತು ಬಂದ್ರೆ, ವಿಜಯಪುರಕ್ಕೆ ಬಂದ್ರೆ ಅವ್ರು ಕಟ್ಟ ಸುಬ್ರಹ್ಮಣ್ಯ ಕರೆದು ನಾವು ಸಭೆ ಮಾಡಿದಾಗ ಮೂವತ್ತ್ ಮೂರು ಜನ ಬೂತ್ ಅಧ್ಯಕ್ಷರು ಅಂಕಿ ಅಂಶ ಹೇಳಿದ್ರು. ನಮ್ಮ ಬೂತ ಇಷ್ಟು ಓಟ್ ಬಂದಿದೆ, ಇಷ್ಟು ಓಟ್ ಬಂದಿಲ್ಲ, ಈ ಬೂತ್ ಇಷ್ಟು, ಈ ಬೂತ್ ಇಷ್ಟು, ನಾವು ಬಿಜೆಪಿ ಇಷ್ಟಿದ್ದೀರಿ. ಈ ತರ ಅಚ್ಚು ನಮ್ಮ ತಾಲೂಕಿನ ಎಲ್ಲ ಶಕ್ತಿ ಕೇಂದ್ರದ ವಿಜಯಪುರ ಶಕ್ತಿ ಕೇಂದ್ರ ಅಚ್ಚುಕಟ್ಟಾಗಿ ಅಷ್ಟು ನಿಷ್ಠಾವಂತ ಕಾರ್ಯಕರ್ತರು ಅಷ್ಟು ಚೆನ್ನಾಗಿ ಕೆಲಸ ಆದದೆ. ನನಗೆ ನಿಮ್ಮ ಮೇಲೆ ಹೆಮ್ಮೆ ಅಂತ ವಿಚಾರ ನಾನು ಹೇಳ ಬಯಸ್ತೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಪರ್ಮಾನ್ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಇವತ್ತು ಬೆಳಗ್ಗೆಯಿಂದ ಕರ್ನಾಟಕದಲ್ಲಿ ಇರ್ಬೋದು, ನಮ್ಮ ಅನೇಕ ಮುಖಂಡರು ಇವತ್ತು ಯಡೂರಿನ ಪಕ್ಕದಲ್ಲಿರ್ತಕ್ಕಂಥ ತಮ್ಮೇನಲ್ಲಿ ಎಲ್ಲರೂ ಸೇರ್ಪಡೆಯಾಗಿದ್ದಾರೆ. ಇವತ್ತು ನಮ್ಮ ಭಗವಾನ್ ಹೇಳ್ತಾರೆ, ನಮ್ಮ ಅಧ್ಯಕ್ಷರಾದ ಮೇಲೆ ನಮ್ಮ ತಾಲೂಕಿನಲ್ಲಿ ಅವರು ಒಳ್ಳೆ ಸಂಘಟನೆ ಮಾಡ್ತಾ ಇದ್ದಾರೆ. ಎಲ್ಲ ಶಕ್ತಿಯುತವಾಗಿ ಎಲ್ಲಾನು ಪಕ್ಷವನ್ನು ಬಲಪಡಿಸಬೇಕು. ಮುಂದಿನ ನಮ್ಮ ಯೋಜನೆ ಏನಂತಂದ್ರೆ ಎಂ ಎಲ್ ಎ ಗೆಲ್ಲಿಸ್ಬೇಕು, ತಾಲೂಕ್ ಪಂಚಾಯತಿ ಗೆಲ್ಲಬೇಕು, ಜಿಲ್ಲಾ ಪಂಚಾಯತಿ ಗೆಲ್ಲಬೇಕು, ಗ್ರಾಮ ಪಂಚಾಯತಿ ಗೆಲ್ಲಬೇಕು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ಆ, ವಿಜೇಂದ್ರ ಅವರು ಸಭೆ ಕರೆದ್ರು. ಇವತ್ತು ಏನು ಮೂವತ್ತು ಮೂವತ್ತು ಇಪ್ಪತ್ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷ ಇವತ್ತು ಆದೇಶ ಪತ್ರ.
ಇದ್ದಾನೆ, ಯಾವ ಹಿಂದೆ ಹೋಗಲ್ಲ. ಕರೆಕ್ಟ್ ಆಗಿದ್ರೆ ಬಂಡವಾಳ ಹಾಕ್ತಾನೆ. ಕರೆಕ್ಟ್ ಇಲ್ಲ ಹೋಗಾಕಿ ಹೋಗ್ತಾನೆ. ಕರೆಕ್ಟ್ ಆಗಿದ್ದಾನೆ, ಮಾಡ್ತಾ ಇದ್ದಾನೆ, ಭಾರಿ ಹುಮ್ಮಸ್ಸಿಂದ ಮಾಡ್ತಾ ಇದ್ದಾನೆ. ನಮ್ದು ಜನರಲ್ ಆಗಲಿ, ಎಸ್ ಸಿ ಆಗಲಿ, ನಮ್ದೇ ಬಿಜೆಪಿನೇ ಗೆಲ್ಬೇಕು ಈ ಸಲ. ಆದ್ರಿಂದ ಎಲ್ಲರೂ ನಾವು ಕೆಲಸ ಮಾಡ್ಬೇಕು, ಎಲ್ಲ ಪ್ರತಿಯೊಬ್ಬರು ಕೆಲಸ ಮಾಡ್ಬೇಕು. ಆದ್ರಿಂದ ಎಲ್ಲರೂ ಸೇರಿ ನಮ್ಮ ರವೀಂದ್ರ ಬಂದಿದ್ದಾರೆ, ನಮ್ಮ ದೇಶ.